ಸುಮ್ಮನೆ ಸ್ಟೇಕ್ ತಕೊಂಡ್.
ಬಿಡ ಬಿಡ, ಸಿಕ್ಕಿ ಬಿಡು, ನೀ ಕೈ ಬಿಡ ಬಿಡು ಸೀನು. ಬಿಡು, ಕೈ ಬಿಡು ಬಿಡು ನೀನು.
ಮಕ್ಕಳೆಲ್ಲ ಮಡಗಿರುವ.
ಹಾ.
Hi friends, welcome to Kavya Kurubas YouTube channel. ನೀವು ನೋಡ್ತಾ ಇದ್ದೀರಾ ನಾನು ಹೂವು ಮುಡಿಸೋ ಶಾಸ್ತ್ರದ ವೀಡಿಯೋನ. ಇದು ನಮ್ಮ ಮನೆ ಮುಂದೆ ಫಂಕ್ಷನ್ ನಾಳೆ ಅಂತ ಅಂದ್ಬಿಟ್ಟು ಪೆಂಡಲೆಲ್ಲ ಹಾಕಿದ್ವಿ. ಅದನ್ನೊಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು ಅಷ್ಟೇ. ನಾನು ಹೇಳಿದೆ ಅಲ್ವಾ, ನಾನು ನನ್ನ ಹೂ ಮುಡಿಸೋ ಶಾಸ್ತ್ರ ಆಗಿದ್ದು ಮನೆ ಚಿಕ್ಕದು ಅಂದ್ಬಿಟ್ಟು, ಆ ಮನೇಲೇ ನಂದು ಹೂ ಮುಡಿಸೋ ಶಾಸ್ತ್ರ ಆಗಿದ್ದು. ನೈಟ್ ಈ ಥರ ನನಗೆ ಮೆಹಂದಿ ಹಾಕಿದ್ರು. ಆಮೇಲೆ ಹುಡ್ಗನ್ಗೆ ಈ ಥರ ಆರತಿ ಮಾಡಿ ಒಳಗಡೆ ಕರ್ಕೊತಾ ಇದ್ದಾರೆ. ಬಟ್ ನಾನು ಹೊರ್ಗ ಒಳಗಡೆ ಇದ್ದೆ, ರೆಡಿ ಆಗ್ತಿದ್ದೆ. ಹುಡುಗ ಬಂದಿರೋದು ನಾನು ನೋಡಿಲ್ಲ. ಆವಾಗ ಯಾರೋ ನನ್ನ ಕಸಿನ್ ಯಾರೋ ವೀಡಿಯೋ ಮಾಡಿದರು, ರೇಗಿಸ್ತಾ ಇದ್ದಾರೆ ಚಿಲ್ಲರೆ ಕೊಡಬಾರ್ದು ಬಂದ ಹಾಕಬೇಕು ಅಂದ್ಬಿಟ್ಟು ಆರತಿ ಎತ್ತಬೇಕಾದ್ರೆ. ನಮ್ಮ ಅತ್ತಿರೋರು, ನಮ್ಮ ಮಮ್ಮಿ ಮತ್ತು ನಮ್ಮ ಡ್ಯಾಡಿ ಎಲ್ಲ ಇವಾಗ ಶಾಸ್ತ್ರ ಮಾಡ್ತಾಯಿದ್ದಾರೆ. ಯಾಕೆ ನಗ್ತಿದ್ದೀನಿ ಅಂದರೆ, ಗರ್ಕೆ ಏನೋ ಸಿಗಿಸ್ತಾರಂತೆ ತಲೆಗೆ. ಆವಾಗ ಏನು ಮಾಡಿದ್ದಾರೆ ಒಬ್ಬರು ಮೇಲೆ ಹಿಂಗೆ ಸಿಗಿಸ್ಬಿಟ್ಟಿದ್ರು ಕಾಣೋ ಥರ. ಸೊ ನಂಗೆ ಅದನ್ನು ನೆನೆಸ್ಕೊಂಡು ನಗು ಬರ್ತಿದೆ, ಅದಕ್ಕೆ ನಗ್ತಿದ್ದೆ. ನಗು ಜಾಸ್ತಿ ಬರ್ತಿತ್ತು ಗೈಸ್, ಅದಕ್ಕೆ ತಲೆ ಬಗ್ಗಿಸ್ಕೊಂಡು ನಗ್ತಿದ್ದೆ.
ನೀ ಬಿಕ್ಕಡೆ ಅವ್ರ ಪಾಯಿಂಟಲ್ಲಿ
ಹಾ.
ನೀ ಎದ್ರವ. ಆಯ್ತು, ಎದ್ದು ಬೇಗ. ಹಾ.
ಸೈಡ್ಗೆ ಹೋಗಿ, ಐ ಸೈಡ್ಗೆ ಹೋಗಿ.
ಇಟ್ಕೋಬತ್ತ ಹೇಳ ಕಣ.
ಎಡಕೈ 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 ಉಂಟು.
ಹಿಡ್ಕ ಕುಸೋ. ಹೆಚ್ಚ ಆಗಲ ಇಟ್ಕಯ್ಯ.
ಎಡ್ಕ ಧೈರ್ಯ.
ಸಿಂಚು, ನಮ್ ಫೋನ್ ಕೊಟ್ಬಿಡಗೆ.
ಹಾ, ಧೈರ್ಯ ಹಿಡ್ಬೇಕು ಆಗ್ಲಾಗಿ. ಕಿಂಡಿ ಕೈಲಿ ಬಿಡು ಹೋಗೋ. ಅಡಿಲಿ ಕಿಂಡಿಲಿ ಹಾಕ್ಬಿಟ್ಟು ಬಿಡು. ಹಾ, ಕಿಂಡಿ. ಹಾ, ಸುರಿತಾ ಇಲ್ಲ.
ನೀರ ಒಂಚೂರು ಕೆಜಿ.
ಕೈನ ಹೂರ್ಕೊಂಡು ಎದ್ದೇಳ್ಬಾರ್ದಂತೆ, ಅದೇನೋ ಶಾಸ್ತ್ರ ಹೇಳ್ತಾಯಿದ್ರು. ಮತ್ತು ಇದೇನು ಶಾಸ್ತ್ರ ಅಂದರೆ ಕೈಯಲ್ಲಿ ಅಕ್ಕಿ ಕಾಳು ಕೊಟ್ಟಿರ್ತಾರೆ, ಅದನ್ನು ಪೂರ್ತಿ ಹಾಗೆ ಮನೆ ಒಳಗಡೆ ಇಟ್ಕೊಂಡು ಹೋಗಬೇಕು. ಕೆಳಗಡೆ ಒಂದು ಸ್ವಲ್ಪ ಗ್ಯಾಪ್ ಇಟ್ಟಿರಬೇಕು, ಅದು ಹಾಗೆ ಚೆಲ್ಕೊಂಡು ಬರ್ತಿರ್ಬೇಕಂತೆ. ಅಲ್ಲಿಂದ ಮನೆವರೆಗೂ ಹಾಗೆ ಗ್ಯಾಪಲ್ಲಿ ಅಕ್ಕಿ ಕಾಳನ್ನ ಚೆಲ್ಕೊಂಡು ಬರಬೇಕು, ಚೆಲ್ಕೊಂಡು ಹೋಗಬೇಕು ಅಂತಂದರು.
ಬನ್ನಿ ಬನ್ನಿ ಬನ್ನಿ, ತಗೊಳ್ಳಿ. ನನ್ನ ಫೋನ್ ಆದ್ರೂ ಹಿಡ್ಕೊಳ್ಳಿ, ನೀಟಾಗಿ ವಿಡಿಯೋ ಮಾಡೋಕ್ಕಾಗ್ತಿಲ್ಲ.
ನಾನು ಹಾಗೆ ಮಾಡ್ಕೊಂಡು ಹೋದೆ.
ಕಿಂಡಿಲ್ ಸೋರ್ಸ್ಕೊ ಬನ್ನಿ.
ಆಮೇಲೆ ಫಂಕ್ಷನ್ಸ್ ಎಲ್ಲ ಮುಗಿದ್ಮೇಲೆ ನಮ್ಮ ಅಣ್ಣ ಏನು ಮಾಡ್ತಿದ್ದಾನೆ, ನಾವು ರೀಲ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ, ಅದನ್ನೆಲ್ಲ ವೀಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದಾನೆ ಕಾಮಿಡಿಯಾಗಿ. ನಾವೇನೋ ವೀಡಿಯೋ ಮಾಡ್ತಿದ್ದಾನೆ ಅಂತ ಅಂದ್ಕೊಂಡು ನಾವು ನೋಡ್ತಾಯಿದ್ವಿ ಅಷ್ಟೇ. ಈ ಥರ ಕಾಮಿಡಿಯಾಗಿ ಫಾಸ್ಟ್ ಮೋಷನಲ್ಲಿ ಇಕ್ಕಿದ್ದಾನೆ ಅಂತ ಅಂದ್ಬಿಟ್ಟು ನಮ್ಗೆ ಗೊತ್ತಿರಲಿಲ್ಲ. ಆಮೇಲೆ ಒರಿಜಿನಲ್ ವೀಡಿಯೋ ತೋರಿಸಿದ್ಮೇಲೆ ನಮಗೆಲ್ಲ ಫುಲ್ಲು ಅದನ್ನ ನೋಡಿ ನಮಗೆ ನಗು ಅಂದರೆ ನಗು ಬರ್ತಿತ್ತು. ನಮ್ಮ ಮಮ್ಮಿನೂ ಕೂಗ್ತಾನೆ ನಮ್ಮಣ್ಣ. ನೋಡಿ, ಊಟದ ವೀಡಿಯೋ ಯಾರೂ ತಗೊಂಡೇ ಇರಲಿಲ್ಲ ಕ್ಲಿಪ್ಪಿಂಗು. ಇದು ನೋಡಿ, ನಾವು ಹೂ ಮುಡಿಸೋ ಶಾಸ್ತ್ರದ ಆಲ್ಬಮ್ ಇದು. ನಾನು ಸ್ವಲ್ಪ ಅವಾಗ ದಪ್ಪ ಇದೆ ನಾ ಇದ್ದೀನಿ. ನಮ್ಮ ಹುಡುಗ ಕೂಡ ಹಾಗೆ ದಪ್ಪನೇ ಇರೋದು, ಇಬ್ಬರು ದಪ್ಪ ಇದ್ದೀವಿ. ಈಗ ಸ್ವಲ್ಪ ಸಣ್ಣ ಆಗಿದ್ದೀವಿ. ಇದೆಲ್ಲ ತಟ್ಟೆ ತುಂಬೋ ಶಾಸ್ತ್ರ ಎಲ್ಲ ತಟ್ಟೆ ಎಲ್ಲ ಜೋಡಿಸಿದ್ದಾರೆ. ಪ್ರತಿಯೊಬ್ಬರು ಎಲ್ಲ ಶಾಸ್ತ್ರನೂ ಮಾಡ್ತಿದ್ರು. ನನಗೆ ನನಗೆ ಇದೆಲ್ಲ ಹೊಸ್ತು. ನಾನು ನೋಡ್ತಾ ಇರಬೇಕಾದ್ರೆ ಏನೇನು ಶಾಸ್ತ್ರ ಅಂತ ಎಲ್ಲ ನೋಡ್ಕೊತಾ ಇದ್ದೆ, ಯಾವ ಥರ ಮಾಡ್ತಾರೆ ಅಂದ್ಬಿಟ್ಟು. ಬಟ್ ಎಕ್ಸ್ಪೀರಿಯೆನ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಶಾಸ್ತ್ರ ಎಲ್ಲ ತುಂಬ ಚೆನ್ನಾಗಾಯಿತು. ನಾನು ಒಳ್ಳೆ ತುಂಬ ದಪ್ಪ ಥರ ಕಾಣ್ತೀನಿ. ಇದೊಂದು ನೋಡಿ, ಇದೊಂದು ಪೋಸ್, ಒಳ್ಳೆ ನಾಗವಲ್ಲಿ ಥರ ಲುಕ್ ಕೊಡ್ತಾಯಿದ್ದೀನಿ ಅಂತ ನನಗೆ ಅನ್ನಿಸ್ತಿದೆ, ನಾಗವಲ್ಲಿ ಪೋಸ್ ಥರ. ನೋಡಿ ಆಲ್ಬಮ್ ಪೂರ್ತಿ ನೋಡಿ, ಎಂಜಾಯ್ ಮಾಡಿ. ನನ್ನ ಸ್ಯಾರಿ ಹೇಗಿದೆ ಏನು ಅಂತ ಕಾಮೆಂಟ್ ಮಾಡಿ. ಚೆನ್ನಾಗಿ ಕಾಣಿಸ್ತಿದೆಯಾ ಇಲ್ವಾ, ನಂದು ಮೇಕಪ್ ಜಾಸ್ತಿ ಆಗಿದೆಯಾ, ಏನೇ ಇದ್ದರೂ ಕಾಮೆಂಟ್ ಮಾಡಿ. ಫುಲ್ ನನಗಂತೂ ಫುಲ್ ಲೈಟ್ ಕಲರ್ ತುಂಬ ಇಷ್ಟ ಆಯಿತು. ಹುಡ್ಗ ಹುಡ್ಗಿದ್ರಲ್ಲಿ ನಾವಿಬ್ಬರು ದಪ್ಪ ಇದ್ದೀವಿ ಅಂತ ನನಗೆ ಅನ್ನಿಸ್ತಿದೆ. ನಿಮ್ಗೇನು ಅನ್ನಿಸ್ತಿದೆ ಅಂತ ಕಾಮೆಂಟ್ ಮಾಡಿ. ಇಲ್ಲೆಲ್ಲರೂ ಡ್ಯಾಡಿ ಫ್ಯಾಮಿಲಿ ಮತ್ತು ನಮ್ಮ ಫ್ಯಾಮಿಲಿ ಎಲ್ಲರೂ ಫುಲ್ ಫೇ ಸೇರಿದ್ದಾರೆ. ನಮ್ಮ ಅಣ್ಣ ಅತ್ತಿಗೆದಿರು ಒಂದು ಎರಡು ಮೂರು ಫೋಟೋದಲ್ಲಿ ಜಾಸ್ತಿನೇ ಇದ್ದಾರೆ. ಇವ್ರು ನಮ್ಮ ಮಮ್ಮಿ ಡ್ಯಾಡಿ, ನೀವು ನೋಡಿದ್ದೀರಾ ಆಲ್ರೆಡಿ. ಅದು ನನ್ನ ಒರಿಜಿನಲ್ ಜಡೆ. ಮತ್ತು ಇವರು ಹುಡುಗ ಅವರ ಅಕ್ಕ ಭಾವ.
ಇವರು ಹುಡುಗವರ ಅಪ್ಪ ಅಮ್ಮ, ಅಂದರೆ ನಮ್ಮ ಅತ್ತೆ ಮಾವ. ಇವರು ನಮ್ಮ ಅಜ್ಜಿದಿರು. ಕೆಳಗಡೆ ನಮ್ಮ ಅಣ್ಣ ಅತ್ತಿಗೆದಿರೋರು. ಹೇಳಿ ಕಾಮೆಂಟ್ ಮಾಡಿ ಹೇಗಿದೆ, ಚೆನ್ನಾಗಿ ಕಾಣಿಸ್ತಿದ್ವಾ ಇಲ್ವಾ ಅಂದ್ಬಿಟ್ಟು ನೀವೇ ಕಾಮೆಂಟ್ ಮಾಡಬೇಕು. ಮತ್ತು ನೆಕ್ಸ್ಟ್ ಅಷ್ಟೇ, ಫೋಟೋ ಆಲ್ಬಮ್ ಮುಗೀತು. ನಿಮಗೆ ಈ ಫೋಟೋ ಇಷ್ಟ ಆಗಿದರೆ ಲೋಹಿತ್ ಅನ್ನೋರು ಇದನ್ನು ಮಾಡಿಕೊಟ್ಟಿದ್ದು. ಕಾಂಟ್ಯಾಕ್ಟ್ ನಂಬರ್ ಇದೆ, ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಐದು ಜನ ಸೇರಿ ನನಗೆ ಹೂ ಮುಡಿಸೋ ಶಾಸ್ತ್ರ ಮಾಡಿದ್ರು. ಇದು ನಮ್ಮ ಮಮ್ಮಿ ಡ್ಯಾಡಿ ಔಟ್ಫಿಟ್ ಆಗಿತ್ತು ನನ್ನ ಹೂ ಮುಡಿಸೋ ಶಾಸ್ತ್ರದಲ್ಲಿ. ನೋಡಿ, ಇದೊಂಥರ ಲುಕ್ ಕೊಡ್ತಾಯಿದ್ದೀನಿ. ಹೇಗಿದೆ ಏನು ಅಂತ ಕಾಮೆಂಟ್ ಮಾಡಿ ಗಾಯ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಕಾವ್ಯ ಕುರುಬಾಸ್ ಯೂಟ್ಯೂಬ್ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಎಲ್ಲ ವ್ಲಾಗ್ಗಳು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರಬೇಕು ಅಂತಂದರೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ನನಗೆ ಬೇಕು ಗಾಯ್ಸ್. ಇದು ನೋಡಿ, ಈ ಫೋಟೋದಲ್ಲಿ ಎಲ್ಲರೂ ಇದ್ದೀವಿ ಅಷ್ಟೇ guys. Thank you for watching.